ಹಾಯ್ ಗೆಳೆಯರೇ, ನಮಸ್ಕಾರ. ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳ ಹಕ್ಕುಗಳ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ. ನಿಮಗೆ ಗೊತ್ತಿರುವ ಹಾಗೆ ಸ್ನೇಹಿತರೆ, ಮಕ್ಕಳ ಹಕ್ಕುಗಳು, ಮಕ್ಕಳಿಗೆ ಎಷ್ಟು ಹಕ್ಕುಗಳಿದೆ, ಈ ಮಕ್ಕಳ ಹಕ್ಕುಗಳು ಎಂದ್ರೇನು, ಈ ಮಕ್ಕಳ ಹಕ್ಕುಗಳು ಬರಲಿಕ್ಕೆ ಕಾರಣಗಳೇನು, ಎಲ್ಲದೂ ಕೂಡ ನಿಮಗೆ ಗೊತ್ತಿರ್ಬೋದು. ಆದರೂ ಕೂಡ ಈ ಒಂದು ಮಾಹಿತಿ ಹೆಚ್ಚಿನ ಜನರಿಗೆ ತಲುಪಬೇಕು ಅನ್ನುವ ಒಂದು ದೃಷ್ಟಿಕೋನ ಇಟ್ಕೊಂಡು ನಾನು ಪುನಃ ಮಕ್ಕಳ ಹಕ್ಕುಗಳ ಬಗ್ಗೆ ವಿಡಿಯೋನ ಮಾಡ್ತಿದ್ದೇನೆ. ಈ ಹಿಂದೆ ಕೂಡ ನಾನು ಮಕ್ಕಳ ಹಕ್ಕುಗಳ ಬಗ್ಗೆ ಮಾತನಾಡಿದ್ದೇನೆ. ಸೊ ಅದರ ಒಂದು ಡೀಟೇಲ್ಸನ್ನು ನಾನು ಈ ಒಂದು ವಿಡಿಯೋದ ಒಂದು ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೇನೆ, ನೀವು ನೋಡ್ಕೊಳ್ಬೋದು. ಹಾಗಾದರೆ ನಾವು ಮಕ್ಕಳ ಹಕ್ಕುಗಳು ಎಂದ್ರೇನು ಅಂತ ನಾವು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮಕ್ಕಳ ಹಕ್ಕುಗಳು ಎಂದ್ರೇನು? ಸೊ ನಿಮಗೆ ಗೊತ್ತಿರುವ ಹಾಗೇನೆ ಮಗುವಿಗೆ ಆರೋಗ್ಯದಾಯಕ ವಾತಾವರಣ ಕಲ್ಪಿಸುವುದು ಮತ್ತು ಮಕ್ಕಳಿಗೆ ಸುಂದರ ಬಾಲ್ಯವನ್ನು ಕಲ್ಪಿಸಿಕೊಟ್ಟು ಉತ್ತಮ ಪ್ರಜೆಯನ್ನಾಗಿ ರೂಪಿಸುವ ಜವಾಬ್ದಾರಿಯು ನಾಗರಿಕ ಸಮಾಜದ ಹೊಣೆ. ವಿಶ್ವಮಟ್ಟದಲ್ಲಿ ಈ ಕುರಿತು ಚಿಂತನೆಯನ್ನು ಮಾಡಿ ಮಾನವ ಹಕ್ಕುಗಳ ರಕ್ಷಣೆಯನ್ನು ಮಾಡಲು ಮಾನವ ಹಕ್ಕುಗಳ ಘೋಷಣೆಯನ್ನು ಮಾಡಿತು ಸ್ನೇಹಿತರೆ. ಇದು 1948ರಲ್ಲಿ ಈ ಒಂದು ಮಾನವ ಹಕ್ಕುಗಳ ಘೋಷಣೆಗಳು ಆಗ್ತದೆ. ಮತ್ತು ಇದರ ನಂತರ ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ವಿಶ್ವಸಂಸ್ಥೆಯು ಮಕ್ಕಳ ಹಕ್ಕುಗಳ ಒಡಂಬಡಿಕೆಯನ್ನು ಘೋಷಣೆ ಮಾಡಿ ಎಲ್ಲ ದೇಶಗಳು ಇದಕ್ಕೆ ಬದ್ಧರಾಗುವಂತೆ ಮಾಡಿ ಮಕ್ಕಳ ಹಕ್ಕುಗಳಿಗೆ ಹೆಚ್ಚಿನ ಒತ್ತನ್ನು ನೀಡಲಾಯಿತು. ಸೊ ಇದರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಹೋಗುವುದಿಲ್ಲ. ಇಷ್ಟು ಅಂಶಗಳು ನಿಮಗೆ ಮಾಹಿತಿ ಕೊಡಲಿಕ್ಕೆ ಉಪಯೋಗ ಆಗ್ತದೆ. ನೀವು ಸಂಪನ್ಮೂಲ ವ್ಯಕ್ತಿಯಾಗಿ ಅಥವಾ ಮಕ್ಕಳಿಗೆ ಇಷ್ಟು ಮಾಹಿತಿಗಳು ಸಾಕಾಗ್ತದೆ, ಚಿಕ್ಕ ಮಕ್ಕಳಿಗೆ. ಹಾಗಾದರೆ ನಾವು ಹಿಂದೆ ಸ್ವಲ್ಪ ಹೋಗೋದಾದರೆ, ಭಾರತದಲ್ಲಿ ಮಕ್ಕಳ ಬಗ್ಗೆ ಯಾಕೆ ಇಷ್ಟೊಂದು ಕೂಗು ಕೇಳಿ ಬರ್ತಿದೆ, ಯಾಕೆ ಹೆಚ್ಚಿನ ಮಕ್ಕಳು ಸಮಸ್ಯೆಗಳಿಗೆ ಒಳಗಾಗ್ತಿದ್ದಾರೆ? ನಾವು 2011ರ ಜನಗಣತಿಯಂತೆ ನಾವು ನೋಡೋದಾದರೆ ಭಾರತದಲ್ಲಿ ಒಟ್ಟು ಜನಸಂಖ್ಯೆ 120 ಕೋಟಿ ಇದೆ. ಇದರಲ್ಲಿ 18 ವರ್ಷದ ಒಳಗಿನ ಮಕ್ಕಳು ಒಟ್ಟು ಎಷ್ಟಿದ್ದಾರೆ ಅಂತ ಹೇಳಿದರೆ 46 ಕೋಟಿ, ಅಂದರೆ 38% ಅಷ್ಟು ಮಕ್ಕಳಿದ್ದಾರೆ. ಹಾಗಾದರೆ ಮಕ್ಕಳು ಅಥವಾ ಮಗು ಎಂದರೆ ಯಾರು? ಸೊ ನಮ್ಮ ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಮಕ್ಕಳಿಗೋಸ್ಕರ ಸಾಕಷ್ಟು ಕಾಯ್ದೆ ಕಾನೂನುಗಳನ್ನು ತಂದಿದೆ ಬೇರೆ ಬೇರೆ. ಸೊ ಒಂದೊಂದು ಕಾಯ್ದೆ ಕಾನೂನುಗಳು ಒಂದೊಂದು ರೀತಿಯಲ್ಲಿ ಮಕ್ಕಳ ಒಂದು ವ್ಯಾಖ್ಯಾನವನ್ನು ಮಾಡ್ತದೆ. ಮಕ್ಕಳು ಎಂದರೆ ಏನು, ಎಷ್ಟು ವರ್ಷದೊಳಗಿನವ್ರು ನಾವು ಮಕ್ಕಳಂತ ಕರಿತೇವೆ. ಇಲ್ಲಿ ನೋಡೋಣ. ಕೆಲವೊಂದಿಷ್ಟು ಕಾಯ್ದೆಗಳು ಒಂದೊಂದು ರೀತಿ ವ್ಯಾಖ್ಯಾನ ಮಾಡ್ತದೆ. ನಮ್ಮ ಭಾರತೀಯ ಪ್ರೌಢತೆ ಅಧಿನಿಯಮ ಹೇಳ್ತದೆ 1875, ಇದು 18 ವರ್ಷದೊಳಗಿನ ಎಲ್ಲರನ್ನು ನಾವು ಮಕ್ಕಳಂತ ಕರಿತೇವೆ ಹೇಳ್ತದೆ. ಸೊ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಪ್ರಕಾರ ಕೂಡ 18 ವರ್ಷದ ಒಳಗಿನ ಎಲ್ಲರನ್ನು ನಾವು ಮಕ್ಕಳಂತ ಕರಿತೇವೆ. ಸೊ ಈ ಕಾಯ್ದೆ ಕೂಡ 18 ವರ್ಷದ ಒಳಗಿನ ಎಲ್ಲ ಮಕ್ಕಳನ್ನು ಮಕ್ಕಳಂತ ಕರಿತೇವೆ, ಪರಿಗಣನೆಗೆ ತೆಗೆದುಕೊಳ್ತೇವೆ. ಹಾಗಾದ್ರೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006, ಇದರ ಪ್ರಕಾರ ನಾವು ನೋಡುವುದಾದ್ರೆ ಗಂಡು 21, ಹೆಣ್ಣು 18. ಸೊ ಇಲ್ಲಿ ನಾವು ಸ್ಪಷ್ಟವಾಗಿ ನೋಡೋದಾದ್ರೆ ಹೆಣ್ಣು 18 ಅಂದ್ರೆ 17 ವರ್ಷಕ್ಕೆ ಅಥವಾ 17 ವರ್ಷಕ್ಕೆ ಒಂದು ತಿಂಗಳು ಕಡಿಮೆ ಇದ್ರು, 18 ವರ್ಷಕ್ಕೆ ಒಂದು ತಿಂಗಳು ಕಡಿಮೆ ಇದ್ರು ಕೂಡ ಈ ಒಂದು ಕಾಯ್ದೆ ಒಳಗೆ ಅವರಿಗೆ ಬರ್ತಾರೆ, ಮತ್ತೆ ಶಿಕ್ಷೆ ಆಗ್ತದೆ ಕೂಡ. ಯಾರೆಲ್ಲ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಯಾರೆಲ್ಲ ಒಂದು ಬಾಲ್ಯ ವಿವಾಹವನ್ನು ಮಾಡಲಿಕ್ಕೆ ಯಾರೆಲ್ಲ ಅಣಿಯಾಗಿದ್ದಾರೆ ಅವರೆಲ್ಲ ಈ ಒಂದು ಕಾಯ್ದೆ ವ್ಯಾಪ್ತಿ ಒಳಗೆ ಕೆಲವೊಂದಿಷ್ಟು ಅದಕ್ಕೆ ಬೇರೆ ಬೇರೆ ಶಿಕ್ಷೆಗಳು ಇದೆ. ಅದು ಬೇಕಾದರೆ ನಾನು ಸ್ಪಷ್ಟವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗಾದರೆ ಗಂಡು 21 ಇವ ಮಕ್ಕಳಂತ ಹೇಳಿದ್ರೆ ಈ ಒಂದು ಕಾಯ್ದೆ ಪ್ರಕಾರ 21ರ ಒಳಗಿನವರೆಲ್ಲ ಮಕ್ಕಳೇ ಈ ಒಂದು ಕಾಯ್ದೆ ಪ್ರಕಾರ. ಮತ್ತೆ 2016 ಕರ್ನಾಟಕ ರಾಜ್ಯ ತಿದ್ದುಪಡಿ ಕಾಯ್ದೆ 2016 ಗಂಡು ಹೆಣ್ಣು 18 ವರ್ಷ. ಹಾಗೇನೆ ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ತಿದ್ದುಪಡಿಯಲ್ಲಿ ಕೂಡ ಅದು ಇನ್ನೂ ಜಾರಿಗೆ ಬಂದಿಲ್ಲ. ಗಂಡು 21 ಇದೆ, ಹೆಣ್ಣು 18 ಇದೆ, ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986, ಇದು 14 ವರ್ಷದೊಳಗಿನವರನ್ನೆಲ್ಲ ಇದು ಮಕ್ಕಳಂತ ಪರಿಗಣನೆಗೆ ತೆಗೆದುಕೊಳ್ಳುತ್ತದೆ. ಮತ್ತೆ ತಿದ್ದುಪಡಿ 2016 ಕಿಶೋರಾವಸ್ಥೆ 15ರಿಂದ 18 ವರ್ಷ ಮಕ್ಕಳು ಅಂತ ಇದು ಕೂಡ ಹೇಳ್ತದೆ. 14 ವರ್ಷದೊಳಗಿನವರು ಕೂಡ ಪರಿಗಣನೆಗೆ ತೆಗೆದುಕೊಳ್ತದೆ. ಈ ಕಾಯ್ದೆ ಬಗ್ಗೆ ನೀವು ಡೀಟೇಲ್ಸ್ ಆಗಿ ತಿಳ್ಕೊಳ್ಳುವಾಗ ನಿಮ್ಗೆ ಗೊತ್ತಾಗ್ತದೆ ಯಾಕೆ 18 ತೆಗೆದುಕೊಂಡಿದ್ದಾರೆ ಅಂತ. ಮತ್ತೆ ಗಣಿ ಕಾಯ್ದೆ 1952, ಇದು 18 ವರ್ಷದ ಒಳಗಿನ ಎಲ್ಲರನ್ನು ಕೂಡ ಮಕ್ಕಳು ಅಂತ ಕರೀತದೆ. ಮತ್ತೆ ಕಾರ್ಖಾನೆ ಅಧಿನಿಯಮ 1948, ಇದು 15 ವರ್ಷದ ಒಳಗಿನವರನ್ನೆಲ್ಲ ಮಕ್ಕಳು ಅಂತ ಈ ಒಂದು ಕಾಯ್ದೆ ಹೇಳ್ತದೆ. ಮತ್ತೆ IPC column 82 7 ವರ್ಷದ ಒಳಗಿನವರು, IPC column 83 7ರಿಂದ 12 ವರ್ಷದ ಒಳಗಿನವರು. ಬಾಲ್ಯ ನ್ಯಾಯ ಕಾಯ್ದೆ 2015, ಇದು 18 ವರ್ಷದ ಒಳಗಿನವರೆಲ್ಲರೂ ಕೂಡ ಮಕ್ಕಳಂತ ಕರೀತದೆ. ನೆಕ್ಸ್ಟ್ ಪೋಕ್ಸೋ ಕಾಯ್ದೆ 2012, ಇದು 18 ವರ್ಷದ ಒಳಗಿನವರನ್ನೆಲ್ಲ ಕೂಡ ಮಕ್ಕಳಂತ ಕರೀತದೆ. ಇದಿಷ್ಟು ನಮ್ಮ ಮಕ್ಕಳಿಗೆ ಸಂಬಂಧಪಟ್ಟ ವ್ಯಾಖ್ಯಾನಗಳು, ವಿವಿಧ ಕಾಯ್ದೆ ಕಾನೂನುಗಳು ಈ ರೀತಿ ಹೇಳ್ತದೆ ಸ್ನೇಹಿತರೆ. ಹಾಗಾದರೆ ಮಕ್ಕಳ ಹಕ್ಕುಗಳ ವಿಶೇಷ ಸಂಸ್ಥೆಯ ಸಮಾವೇಶ UNCRC ನಾವು ನೋಡುವುದಾದ್ರೆ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ನಾವು ಏನು ಹೇಳ್ತೇವೆ, ಇದರಲ್ಲಿ ಒಟ್ಟು 54 ಪರಿಚ್ಛೇದಗಳು ಇದೆ. ಪರಿಚ್ಛೇದಗಳು 1ರಿಂದ 40 ಹಕ್ಕುಗಳನ್ನು ವ್ಯಾಖ್ಯಾನಿಸ್ತವೆ. ಉಳಿದವುದು ಕೂಡ ಯಾರು ಯಾರು ಅನುಷ್ಠಾನ ಯಾರೆಲ್ಲ ಮಾಡ್ತಾರಲ್ಲ ಅವರಿಗೆ ಸಂಬಂಧಪಟ್ಟದ್ದು ಪರಿಚ್ಛೇದ ಆಗಿರ್ತದೆ ಸ್ನೇಹಿತರೆ. ಹಾಗಾದ್ರೆ ಮಕ್ಕಳ ಪ್ರಮುಖ 4 ಹಕ್ಕುಗಳು ಯಾವುದು ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ ಸ್ಪಷ್ಟವಾಗಿ.
ಬದುಕುವ ಹಕ್ಕು. ಬದುಕುವ ಹಕ್ಕು ಅಂತ ಹೇಳಿದ್ರೆ ಎಲ್ಲ ಮಕ್ಕಳಿಗೆ ಬದುಕುವ ಹಕ್ಕಿದೆ. ಪ್ರತಿಯೊಂದು ಮಗುವಿಗೂ ಜನ್ಮ ಹೊಂದುವ, ಜೀವಿಸುವ, ಉತ್ತಮ ಆರೋಗ್ಯ ಸೇವೆ, ಪೌಷ್ಟಿಕಾಹಾರ ಪಡೆಯುವ ಮತ್ತೆ ಹೆಸರನ್ನು ಹೊಂದುವ ಮತ್ತು ತಾನು ಒಂದು ದೇಶದ ಪ್ರಜೆ ಎಂದು ಗುರುತಿಸಿಕೊಳ್ಳುವ ಹಕ್ಕು. ಇದಕ್ಕೆ ನಾವು ಬದುಕುವ ಹಕ್ಕು ಅಂತ ನಾವು ಹೇಳ್ತೇವೆ. ಎರಡನೇದಾಗಿ ರಕ್ಷಣೆಯ ಹಕ್ಕು ಅಥವಾ ರಕ್ಷಣೆಯ ಹೊಂದುವ ಹಕ್ಕು. ಪ್ರತಿಯೊಂದು ಮಗು ಯಾವುದೇ ಶೋಷಣೆ ಇಲ್ಲದ ಪರಿಸರದಲ್ಲಿ ಬೆಳೆಯುವುದರ ಜೊತೆಗೆ ರಕ್ಷಣೆ ಪಡೆಯುವುದು ಮತ್ತು ದೌರ್ಜನ್ಯ, ಹಿಂಸೆ, ಒತ್ತಡಗಳಿಲ್ಲದ ಸಂತಸದಾಯಕ ಪರಿಸರದಲ್ಲಿ ಬೆಳೆಯಬೇಕು. ಇದಕ್ಕೆ ನಾವು ರಕ್ಷಣೆ ಹಕ್ಕು ಅಂತ ಹೇಳ್ತೇವೆ. ಮೂರನೇದಾಗಿ ವಿಕಾಸ ಹೊಂದುವ ಹಕ್ಕು ಅಥವಾ ಅಭಿವೃದ್ಧಿ ಹೊಂದುವ ಹಕ್ಕು. ಮಾನಸಿಕ ಮತ್ತು ವ್ಯಕ್ತಿತ್ವ ವಿಕಸನದ ಅವಶ್ಯಕತೆಯ ಜೊತೆಗೆ ಬೌದ್ಧಿಕ ಬೆಳವಣಿಗೆಗೆ ಪೂರಕವಾದ ವಾತಾವರಣ ರೂಪಿಸುವುದು. ಶಿಕ್ಷಣದ ಹಕ್ಕಿನ ಜೊತೆಯಲ್ಲಿ ಎಲ್ಲ ಮಕ್ಕಳಿಗೂ ವಿಶ್ರಾಂತಿ, ಆರೋಗ್ಯ ರಕ್ಷಣೆ, ಸಾಮಾಜಿಕ ಭದ್ರತೆ, ಬಿಡುವು, ಮನೋರಂಜನೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅವಕಾಶಗಳ ಲಭ್ಯತೆ. ಇದು ವಿಕಾಸ ಹೊಂದುವ ಹಕ್ಕು. ಭಾಗವಹಿಸುವ ಹಕ್ಕು, ಅಭಿಪ್ರಾಯಗಳಿಗೆ ಮನ್ನಣೆ, ಸ್ವಾತಂತ್ರ್ಯ, ಮಾಹಿತಿ ಲಭ್ಯತೆ, ಬುದ್ಧಿ ಬೆಳವಣಿಗೆಗೆ ಅವಕಾಶ, ಸಂಘಟಿತರಾಗುವುದು ಮತ್ತು ಧಾರ್ಮಿಕ ಹಕ್ಕುಗಳು, ತಮ್ಮ ಕುರಿತು ಆಗುವ ಚರ್ಚೆ, ಚಿಂತನೆಗಳಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಲು ಅವಕಾಶ ಮಕ್ಕಳಿಗೆ ಸಿಗಬೇಕು. ಇದಕ್ಕೆ ನಾವು ಭಾಗವಹಿಸುವ ಹಕ್ಕು ಅಂತ ಹೇಳ್ತೇವೆ. ಇದಿಷ್ಟು ಸ್ನೇಹಿತರೆ, ಸಿಂಪಲ್ ಆಗಿ ನಾನು ಮಕ್ಕಳ ಹಕ್ಕುಗಳ ಬಗ್ಗೆ ಮಾತನಾಡಿದ್ದು. ಇದಿಷ್ಟು ನಮ್ಮ ಶಾಲಾ ಮಕ್ಕಳಿಗೆ, ಪ್ರಾಥಮಿಕ ಕಿರಿಯ ಮಕ್ಕಳಿಗೆ ಇದಿಷ್ಟು ಅಂಶಗಳು ಸಾಕಾಗ್ತದೆ ಅವರಿಗೆ. ಸ್ಪಷ್ಟವಾಗಿ ನಾವು ಈ ಒಂದು ಮಕ್ಕಳ ಹಕ್ಕುಗಳ ಬಗ್ಗೆ ಇವತ್ತು ನಾವು ತಿಳಿದುಕೊಂಡಿದ್ದೇವೆ. ಇಂದಿನ ಮಕ್ಕಳು ಇಂದಿನ ಪ್ರಜೆಗಳು, ಅವರ ಹಕ್ಕುಗಳನ್ನು ನಾವು ರಕ್ಷಿಸೋಣ. ಸ್ನೇಹಿತರೆ, ಇದಿಷ್ಟು ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಿಂಪಲ್ ಆಗಿ ನಾನು ಮಾಹಿತಿ ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೊತೆ ಸ್ನೇಹಿತರಿಗೂ ಕುಟುಂಬದವರಿಗೆ ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಪ್ರಯೋಜನ ಇದೆ ಅವರ ಜೊತೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ಕೂಡ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.